ಎಲ್ಲರಿಗೂ ನಮಸ್ಕಾರ. Jyothi family vlogsಗೆ ತಮಗೆಲ್ಲರಿಗೂ ಸ್ವಾಗತ. ಈ ಸುಡೋ ಬಿಸಿಲಿನಲ್ಲಿ ರಾಗಿ ಅಂಬಲಿ ಕುಡಿದ್ರೆ ಎಷ್ಟು ದೇಹ ತಂಪಾಗಿರುತ್ತೆ, ಅದ್ರ ಬಗ್ಗೆ ನಾನು ವಿಡಿಯೋ ನಾನಿವತ್ತು ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ನನ್ನ ವಿಡಿಯೋನ ಪೂರ್ತಿ ನೋಡಿ ಅಂತ ಕೇಳ್ಕೊಳ್ತೀನಿ. ಬನ್ನಿ, ಯಾವ ರೀತಿ ರಾಗಿ ಅಂಬಲಿ ಮಾಡೋದು ಅಂತ ಹೇಳ್ಬಿಟ್ಟು ನಾನು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಮೊದಲಿಗೆ ಒಂದು ಪಾತ್ರೆಗೆ ಅರ್ಧ ಲೀಟ್ರಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ನೀರು ಬೇಗ ಕಾಯಬೇಕಂದ್ರೆ ನಾನು ಮುಚ್ಚುತ್ತಾ ಇದ್ದೀನಿ. ಮುಚ್ಚಿದರೆ ಬೇಗ ನೀರು ಕಾಯ್ದುಬಿಡುತ್ತೆ. ಆಮೇಲೆ ನಾನು ಒಂದು ಬೌಲಿಗೆ ರಾಗಿ ಅಂಬಲಿ ಮಾಡಲಿಕ್ಕೆ ಎಷ್ಟು ರಾಗಿ ಬೇಕು ಅಂತ ಹೇಳ್ಬಿಟ್ಟು ಸರಿಯಾದ ಪ್ರಮಾಣದಲ್ಲಿ ತಗೊಳ್ತಾ ಇದ್ದೀನಿ. ಈ ಸೌಟು ತೋರಿಸಿದ್ನಲ್ಲ, ಅದರಲ್ಲಿ ಸರಿ ಪ್ರಮಾಣದಲ್ಲಿ ತಗೊಂಡಿದ್ದೀನಿ. ಇವಾಗ ಅದಕ್ಕೆ ಸ್ವಲ್ಪ ನೀರು ಬೆರೆಸ್ತಾ ಇದ್ದೀನಿ. ತುಂಬ ನೀರು ಹಾಕಲ್ಲ, ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ತಾ ಇದ್ದೀನಿ. ಬೌಲ್ ತುಂಬ ಆದರೆ ಸರಿ ಬರಲ್ಲ, ಚೆಲ್ಲಿಬಿಡುತ್ತೆ. ಅದಕ್ಕೋಸ್ಕರ ನಾನು ಮುಕ್ಕಾಲಷ್ಟು ನಾನು ಆ ಮುಕ್ ಬೌಲ್ದು ಮುಕ್ಕಾಲಷ್ಟು ನೀರು ಹಾಕಿಬಿಟ್ಟು ಕ್ಲೀನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನಾವು ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತೀವಿ ಅಷ್ಟೂ ಒಳ್ಳೆಯದು. ಅಂಬಲಿ ಮಾಡುವಾಗ ಗಂಟು ಗಂಟು ಬರಬಾರ್ದು ಅನ್ನೋಕ್ಕೋಸ್ಕರ ನಾನು ಇದನ್ನ ಬೌಲಿಗೆ ಸಪ್ರೇಟ್ ತಗೊಂಡು ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ.
ಆನಂತರ ಈ.
ಸೌಟಲ್ಲಿ ನಾನು ಇನ್ನೊಂದು ಸರಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ತಳದಲ್ಲಿ ಗಂಟು ಗಂಟು ಕೂತಿರುತ್ತಲ್ಲ, ಅದಕ್ಕೋಸ್ಕರ ಈ ಥರ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಮತ್ತು ಇನ್ನೊಂದು ಕಡೆ ನೀರು ಕಾಯ್ದಿದೆಯಾ ಅಂತ ನೋಡ್ತಾ ಇದ್ದೀನಿ. ನೀರು ಕಾಯ್ತಾ ಇದೆ, ಸಾಕು, ಇನ್ನು ಕುದಿ ಬಂದುಬಿಡತ್ತೆ. ಇವಾಗ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಬಳಸ್ತಾ ಇದ್ದೀನಿ. ಇವಾಗ ನಾನು ರಾಗಿ ಪುಡಿನ ನೀರಲ್ಲಿ ಮಿಕ್ಸ್ ಮಾಡ್ಕೊಂಡಿದ್ನಲ್ಲ, ನಾನೀಗ ಕುದಿಯೋ ನೀರಲ್ಲಿ ಹಾಕಬೇಕು. ಅದಕ್ಕೋಸ್ಕರ ಮತ್ತೇನೂ ಕೂಡ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಾವು ಎಷ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತೀವಿ ಅಷ್ಟು ಒಳ್ಳೆಯದು. ರಾಗಿ ಅಂಬಲಿ ಗಂಟು ಗಂಟು ಬರಲ್ಲ, ಇಲ್ಲಾದರೆ ಗಂಟು ಬಂದುಬಿಡುತ್ತೆ. ನೋಡಿ, ತಳದಲ್ಲೆಲ್ಲ ಉಳ್ಕೊಂಡಿದೆ. ಅದನ್ನು ಕೂಡ ಮತ್ತೆ ಅದೇ ನೀರಿಂದ ಕ್ಲೀನ್ ಮಾಡ್ಕೊಬಿಟ್ಟು ಅದಕ್ಕೆ ಹಾಕ್ತಾಯಿದ್ದೀನಿ. ನೋಡಿ, ರಾಗಿ ಅಂಬಲಿನ ಸ್ಲೋ ಫ್ಲೇಮಲ್ಲಿ ಕಾಯಿಸ್ಕೊಬೇಕು. ರಾಗಿ ಅಂಬಲಿ ಮಾಡುವಾಗ ನಾವು ಆವಾಗವಾಗ ಸೌಟಲ್ಲಿ ತಿರುಗಿಸ್ತಾ ಇರಬೇಕು. ಅವಾಗವಾಗ ಸೌಟಲ್ಲಿ ತಿರುಗಿಸ್ತಾ ಇದ್ದರೆ ರಾಗಿ ಅಂಬಲಿ ಚೆನ್ನಾಗಿ ಬರೋದು, ಇಲ್ಲಾದರೆ ಗಂಟು ಗಂಟಾಗಿ ಬರುತ್ತೆ. ನಾವು ಸ್ಟೌವ್ನ ಸ್ಲೋ ಫ್ಲೇಮಲ್ಲಿ ಇಟ್ಕೊಂಡು ಅವಾಗವಾಗ ಈ ಥರ ತಿರುಗಿಸ್ತಾ ಇರಬೇಕು.
ಸೌಟಲ್ಲಿ ಅವಾಗವಾಗ ತಿರುಗಿಸ್ತಾ ಇದ್ದರೆ ನೋಡಿ ಈ ಥರ ಉಕ್ಲಿಕ್ಕೆ ಬರ್ತಾ ಇದೆ ನೋಡಿ, ನಿಧಾನ ನಿಧಾನಕ್ಕೆ ಉಕ್ಲಿಕ್ಕೆ ಬರ್ತಾ ಇರುತ್ತೆ. ಆಗ ನಾವು ಸ್ಟೌವ್ನ ಮಾತ್ರ ಸ್ಲೋ ಫ್ಲೇಮಲ್ಲಿ ಇಟ್ಬಿಡಬೇಕು, ಇಲ್ಲಾಂದರೆ ಉಪ್ಪಿಟ್ಟೆಲ್ಲ ಚೆಲ್ಕೊಂಡು ಹೋಗ್ಬಿಡುತ್ತೆ. ಇದನ್ನ ಮಾಡುವಾಗ ನಾವು ಇಟ್ಬಿಟ್ಟು ಆ ಕಡೆ ಈ ಕಡೆ ಕೆಲಸ ಮಾಡ್ಕೊಬಾರ್ದು. ಇವಾಗ ಬೆಂದಿದೆ ಅಂತ ಅರ್ಥ. ಇವಾಗ ನೋಡಿ ಇನ್ನೊಂದು ಬೌಲಿಗೆ ನಾನು ಸರ್ವ್ ಮಾಡ್ತಾಯಿದ್ದೀನಿ. ನಾನು ಇನ್ನೊಂದು ಬೌಲಿಗೆ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನ ಸ್ವಲ್ಪ ತಣ್ಣಗಾಗಕ್ಕೆ ಬಿಡೋಣ. ಇವಾಗ ರಾಗಿ ಅಂಬಲಿ ಪೂರ್ತಿ ತಣ್ಣಗಾಗಿದೆ. ನಾನು ಇದಕ್ಕೆ ಮನೇಲೇ ಮಾಡ್ಕೊಂಡಿರೋ ಮೊಸರು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಈ ಸೌಟಲ್ಲಿ ಒಂದೂವರೆ ಅಷ್ಟು ತ ಸೌಟಷ್ಟು ತಗೊಂಡಿದ್ದೀನಿ ಮೊಸರನ್ನ. ಇವಾಗ ನಾನು ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮೊಸರನ್ನ ಹಾಕ್ಕೊಂಡಿದ್ನಲ್ಲ ಅದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡ್ರೆ ಸಖತ್ ಟೇಸ್ಟಾಗಿರುತ್ತೆ. ಇವಾಗ ರಾಗಿ ಅಂಬಲಿಗೆ ಕಟ್ ಮಾಡಿ ಇಟ್ಕೊಂಡಿರೋ ಈರುಳ್ಳಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಆನಂತರ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದೆಲ್ಲ ಹಾಕ್ಕೊಂಡು ಕುಡಿದ್ರೆ ಸಖತ್ ಟೇಸ್ಟಾಗಿರುತ್ತೆ. ಜೊತೆಗೆ ಬೆಳ್ಳುಳ್ಳಿನೂ ಜಜ್ಜಿ ಹಾಕ್ಕೊಳ್ತಾರೆ, ನಾನು ಅದು ಹಾಕ್ತಾಯಿಲ್ಲ. ಆನಂತರ ಜೀರಿಗೆನೂ ಹಾಕ್ಕೊಳ್ತಾರೆ, ನಾನು ಅವೆರಡನ್ನೂ ಹಾಕ್ಕೊಂಡಿಲ್ಲ. ನನಗೆ ರಾಗಿ ಅಂಬಲಿಗೆ ಇಷ್ಟ ಆಗಲ್ಲ, ಅದಕ್ಕೆ ಈ ರೀತಿ ನಾನು ಇವೆರಡು ಐಟಮ್ನ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇವತ್ತಿನ ರಾಗಿ ಅಂಬಲಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.